ರಾಯರ ಭಕ್ತರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ಸಹ ನನ್ನ ನಮಸ್ಕಾರ. ನೋಡಿ, ನಾವು ರಾಯರ ಯಾವುದೇ ಒಂದು ವ್ರತವನ್ನು ಮಾಡ್ತಾ ಇದ್ದೀವಿ ಅಥವಾ ರಾಯರಿಗೆ ಸಂಬಂಧಿಸಿದಂತಹ ಯಾವುದೋ ಒಂದು ವಿಶೇಷ ಸೇವೆಯನ್ನು ಮನೆಯಲ್ಲೇ ಆಗಲಿ ಅಥವಾ ಮಠದಲ್ಲೇ ಆಗಲಿ ಮಾಡ್ತಾ ಇದ್ದೀವಿ ಅಂತಂದಾಗ ನಾವು ಮಾಡ್ತಾ ಇರುವಂತಹ ಪೂಜೆ ಏನಿದೆ ಅಥವಾ ಸೇವೆ ಏನಿದೆ ರಾಯರಿಗೆ ಸಲ್ತಾ ಇದೆ, ಅವರು ಬಹಳ ಒಂದು ಪ್ರೀತ್ಯರ್ಥರಾಗಿದ್ದಾರೆ ನಮ್ಮ ಸೇವೆಯಿಂದ. ಇಷ್ಟರಲ್ಲೇ ನಾವು ಏನು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಅದನ್ನು ಬಹಳ ಬೇಗ ಈಡೇರಿಸ್ತಾರೆ ಅನ್ನುವಂತಹದನ್ನು ರಾಯರು ನಾವು ವ್ರತ ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಕೆಲವೊಂದು ಸೂಚನೆಗಳ ಮೂಲಕ ನಮಗೆ ತೋರಿಸ್ಕೊಡ್ತಾರೆ. ಯಾವೆಲ್ಲ ಸೂಚನೆಗಳನ್ನು ರಾಯರು ನಮಗೆ ಕೊಡ್ತಾರೆ, ನೀವು ಮಾಡ್ತಾ ಇರುವಂತಹ ಸೇವೆ ನನಗೆ ಪ್ರೀತಿಯಾಗಿದೆ, ನಿಮ್ಮ ಸಂಕಲ್ಪ ಈಡೇರುತ್ತೆ ಅನ್ನುವಂತಹದ್ದು ನೋಡ್ಕೊಳ್ಳಿ. ಈ ಅನುಭವಗಳು ನಿಮಗೂ ಸಹ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ರಾಯರ ವ್ರತ ಅಥವಾ ಸೇವೆಗಳನ್ನ ಮಾಡುವಾಗ ನಿಮ್ಮ ಸ್ವಪ್ನದಲ್ಲಿ ರಾಯರ ಬೃಂದಾವನ ಕಾಣಿಸುವಂತಹದ್ದು. ರಾಯರ ಬೃಂದಾವನ ಬೇರೆ ಅಲ್ಲ ಅಥವಾ ರಾಯರು ಬೇರೆ ಅಲ್ಲ. ರಾಯರ ಬೃಂದಾವನ ನಿಮ್ಮ ಕನಸಿನಲ್ಲಿ ಕಂಡಿದೆ ನಿಮ್ಮ ವ್ರತದ ಸಂದರ್ಭದಲ್ಲಿ ಅಂತಂದರೆ ನೀವು ಮಾಡಿರುವಂತಹ ಸೇವೆ ರಾಯರಿಗೆ ಪ್ರೀತಿಯಾಗಿದೆ. ಇನ್ನು ಮುಂದೆ ನಿಮ್ಮ ಮನೆಯ ಮನೆ ದೇವರು ಕನಸಿನಲ್ಲಿ ಬರುವಂತಹದ್ದು. ನೀವು ವ್ರತ ಸೇವೆ ಪೂಜೆಗಳನ್ನು ಮಾಡುವಾಗ ನಿಮ್ಮ ಮನೆಯ ದೇವರು ಕನಸಿನಲ್ಲಿ ಬರುವಂತಹದ್ದು. ಮೂರನೇದು, ಮುತ್ತೈದೆ ಹೆಂಗಸರು ಮುಡಿ ತುಂಬ ಹೂ ಮುಡಿದು ಹಣೆ ತುಂಬ ಕುಂಕುಮ ಇಟ್ಟು ಮುತ್ತೈದೆ ಹೆಂಗಸರು ಸ್ವಪ್ನದಲ್ಲಿ ಕಾಣಿಸ್ಕೊಳ್ಳುವಂತಹದ್ದು. ಓಡ್ತಾ ಇರುವಂತಹ ಅಶ್ವಗಳು ಕಾಣಿಸ್ಕೊಳ್ಳುವಂತಹದ್ದು, ಅದರಲ್ಲೂ ಬಿಳಿ ಬಣ್ಣದ್ದು ಕಾಣಿಸ್ಕೊಂಡ್ರೆ ಇನ್ನೂ ಶ್ರೇಷ್ಠ ಅಂತ ಹೇಳಿ ಹೇಳ್ತಾರೆ. ಓಡ್ತಾ ಇರುವಂತಹ ಕುದುರೆ, ಅಶ್ವ ಅಂತಂದರೆ ಕುದುರೆಗಳು ಕಾಣಿಸ್ಕೊಳ್ಳುವಂತಹದ್ದು. ರಾಯರ ವ್ರತ ಸೇವೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಥವಾ ಗುರುವಾರದ ಸಂದರ್ಭದಲ್ಲಿ ನಿಮ್ಮ ಮನೆಯ ಮುಂದೆ ಕಾಮಧೇನು ಕಾಣಿಸ್ಕೊಳ್ಳುವಂತಹದ್ದು. ನನಗೆ ಎಷ್ಟೋ ಜನ ಕಾಮೆಂಟ್ಸ್ ಮಾಡ್ತೀರಾ, ಅಕ್ಕ ಇವತ್ತು ನಮ್ಮ ಮನೆಯ ಮುಂದೆ ಹಸು ಕಾಣಿಸ್ಕೊಂತು, ಏನು ಅರ್ಥ ಏನು ಅರ್ಥ? ನೋಡಿ, ಒಂದೊಂದೇ ಕನಸಿಗೆ ವಿಶ್ಲೇಷಣೆಯನ್ನು ಮಾಡ್ತಾ ಕೂತ್ಕೊಳ್ಳಿಕ್ಕೆ ದಯಮಾಡಿ ನನಗೂ ಸಮಯ ಇಲ್ಲ. ನಿಮ್ಮ ಏನೇ ಕಾಮೆಂಟ್ಸ್ಗಳಿದ್ರೂ ನನ್ನ ವಿಡಿಯೋಸನ್ನು ರೆಗ್ಯುಲರ್ ಆಗಿ ನೋಡ್ತಾ ಹೋಗಿ, ಎಲ್ಲದಕ್ಕೂ ಸಹ ಉತ್ತರ ಇಲ್ಲೇ ದೊರೆಯುತ್ತೆ. ನಿಮ್ಮ ಮನೆಯ ಮುಂದೆ ಕಾಮಧೇನು ಕಾಣಿಸ್ಕೋತು ಅಂತಂದರೆ ಅದು ರಾಯರು ನಿಮಗೆ ಕೊಡ್ತಾ ಇರುವಂತಹ ಒಂದು ಶುಭ ಸೂಚನೆ ಅಂತ ಹೇಳಿ ಭಾವಿಸ್ಕೊಳ್ಳಿ. ಗುರುವಾರ ಮೂರರಿಂದ ಐದು ಗಂಟೆ ಒಳಗಡೆ ಬೆಳಗ್ಗಿನ ಜಾವ ರಾಯರು ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಇಷ್ಟರಲ್ಲೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿಯನ್ನು ರಾಯರು ಕೊಡ್ತಾರೆ. ಗುರುವಾರ ಅಂತಂದರೆ ರಾಯರ ವಾರ, ಅದರಲ್ಲೂ ಮೂರರಿಂದ ಐದು ಗಂಟೆ ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರು ನಿಮ್ಮ ಸ್ವಪ್ನದಲ್ಲಿ ಕಾಣಿಸ್ಕೊಂಡ್ರು ಅಂತಂದರೆ ಸಾಮಾನ್ಯವಾಗಿ ಅವರು ಹಾಗೆಲ್ಲ ಕಾಣಿಸ್ಕೊಳ್ಳಲ್ಲ.
ನಮ್ಮ ಸ್ವಪ್ನದಲ್ಲಿ ರಾಯರು ಬರುವಂತಹದ್ದೇ ಬೇರೆ, ಅಥವಾ ರಾಯರನ್ನು ನಾವು ಕನಸಿನಲ್ಲಿ ಕಂಡ್ವಿ ಅನ್ನುವಂತಹ ಭ್ರಮೆನೇ ಬೇರೆ. ಸಾಮಾನ್ಯವಾಗಿ ರಾಯರು ಬೇರೆ ಸಮಯದಲ್ಲಿ ಕನಸಿನಲ್ಲಿ ಕಾಣಿಸ್ಕೊಳ್ಳೋದಕ್ಕಿಂತ ಬೆಳಗ್ಗಿನ ಜಾವ ಮೂರರಿಂದ ಐದು ಗಂಟೆ ಒಳಗಡೆ ಬಂದರು ಅಂತಂದರೆ, ಅದರಲ್ಲಿ ಗುರುವಾರ ಬಂದರು ಅಂತಂದರೆ ನಿಮ್ಮ ಮೇಲೆ ರಾಯರ ಕೃಪಾ ಕಟಾಕ್ಷ ಆಗಿದೆ ಅಂತ ಹೇಳೇನೆ ಅರ್ಥ. ಅಲ್ಲಿಂದ ಅವರು ನಿಮ್ಮನ್ನು ನೀವು ಸರಿಯಾದಂತಹ ರೀತಿಯಲ್ಲಿ ಅವರನ್ನು ಪಾಲಿಸ್ಕೊಂಡು ಹೋದರೆ ನಿಮ್ಮೆಲ್ಲ ಕಷ್ಟಗಳನ್ನ ಅವರು ಹೊರ್ತಾರೆ. ಮೊದಲನೇದಾಗಿ ನಾನು ರಾಯರ ಪೂಜೆಯನ್ನು ಪ್ರಾರಂಭದಲ್ಲಿ ಶುರು ಮಾಡಿಕೊಂಡಾಗ ರಾಯರ ಒಂದು ಸಣ್ಣ ಫೋಟೋವನ್ನು ಮನೆಯಲ್ಲಿಟ್ಟೆ. ನನಗೆ ಇವತ್ತಿಗೂ ಅದನ್ನು ನೆನೆಸ್ಕೊಂಡ್ರೆ ಸ್ವಪ್ನದಲ್ಲಿ ಅವರು ಬಂದಂಥದ್ದು ಮೈ ರೋಮಾಂಚನ ಆಗುತ್ತೆ. ಗುರುವಾರ ಬೆಳಗ್ಗಿನ ಜಾವ ಸಂಪೂರ್ಣವಾಗಿ ಕಾವಿ ಬಟ್ಟೆಯನ್ನು ತೊಟ್ಟು ದರ್ಶನವನ್ನು ನೀಡಿದ್ದು, ಅದು ಗುರುವಾರ ಬೆಳಗ್ಗಿನ ಜಾವ. ಅಲ್ಲಿಂದ ನಡೆದಿದ್ದಂಥದ್ದೆಲ್ಲವೂ ಸಹ ಬದುಕಿನಲ್ಲಿ ನನ್ನ ಒಂದೊಂದು ಹೆಜ್ಜೆನಲ್ಲೂ ಸಹ ರಾಯರಿದ್ದಾರೆ. ರಾಯರು ನನ್ನ ಬದುಕನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಗುರುವಾರ ಬೆಳಗ್ಗಿನ ಜಾವ ನಿಮ್ಮ ಸ್ವಪ್ನದಲ್ಲಿ ರಾಯರು ಬಂದರು ಅಂತಂದರೆ ಅಲ್ಲಿಂದ ನಿಮಗೆ ಜೀವನದಲ್ಲಿ ಮುಂದೆ ಎಲ್ಲವೂ ಸಹ ಒಳಿತಾಗುತ್ತಾ ಹೋಗುತ್ತೆ. ಅಥವಾ ಏನೇ ಕಷ್ಟಗಳು ಬಂದರೆ ರಾಯರು ನಿಮ್ಮ ಪಾಲ್ಗಿದ್ದಾರೆ, ಅವುಗಳನ್ನೆಲ್ಲ ತೊಡೆದು ಹಾಕಲಿಕ್ಕೆ ಅಂತ ಹೇಳಿ ಅರ್ಥ. ಮುಂದೆ ಕನಸಿನಲ್ಲಿ ಯಾರಾದರೂ ಹಿರಿಯ ವ್ಯಕ್ತಿ ಕಾಣಿಸ್ಕೊಂಡು ನಿಮಗೆ ಮಂತ್ರಾಕ್ಷತೆಯನ್ನು ಕೊಡುವಂತಹದ್ದು, ತೀರ್ಥ ಕೊಡುವಂತಹದ್ದು ಕಾಣಿಸ್ಕೊಂಡ್ರೆ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಆಗಿದೆ ಅಂತ ಹೇಳಿ. ಯಾರಾದರೂ ಹಿರಿಯರ ರೂಪದಲ್ಲಿ ರಾಯರೇ ಕಾಣಿಸ್ಕೋತಾರೆ ಅಂತಲೇ ನಾವು ಭಾವಿಸ್ಕೋಬೋದು. ಹಿರಿಯರು ಕಾಣಿಸ್ಕೋತಾರೆ. ಬಹಳಷ್ಟು ಜನ ಕೇಳ್ತೀರ, ಅದೆಲ್ಲವೂ ಸಹ ಕಮೆಂಟಲ್ಲಿ ನನಗೆ ಬಂದಿರೋ ಅಂಥದ್ದೇನೆ. ಯಾರಾದರೂ ಹಿರಿಯರು ಕಾಣಿಸ್ಕೊಂಡು ಮಂತ್ರಾಕ್ಷತೆ ಕೊಡುವಂತಹದ್ದು, ತೀರ್ಥ ಕೊಡುವಂತಹದ್ದು ಕಾಣಿಸ್ಕೊಂಡ್ರೆ ನೀವು ವ್ರತಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ರಾಯರ ಆಶೀರ್ವಾದ ಆಗಿದೆ ಅಂತೇಳಿ ಅರ್ಥ. ಮತ್ತು ತುಳಸಿ ಗಿಡ ಕನಸಿನಲ್ಲಿ ಕಾಣಿಸ್ಕೊಳ್ಳುವಂತಹದ್ದು. ಮತ್ತು ನೀವು ವ್ರತವನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಕನಸಿನಲ್ಲಿ ನೀವು ಯಾವುದಾದರೂ ಪುಣ್ಯಕ್ಷೇತ್ರದಲ್ಲಿ ಇರುವಂತೆ ನಿಮಗೆ ಕನಸು ಬಂದರೆ ಅದು ಸಹ ಶುಭ. ವ್ರತ ಮಾಡುವಂತಹ ಸಂದರ್ಭದಲ್ಲಿ ಗುರುವಾರ ಅನಿರೀಕ್ಷಿತವಾಗಿ ಯಾರಾದರೂ ನಿಮ್ಮ ಮನೆಗೆ, ಅಂದರೆ ನಿಮಗೆ ಒಂದು ಎಕ್ಸ್ಪೆಕ್ಟೇಷನ್ನೇ ಇರಲ್ಲ, ಇವತ್ತು ನಮ್ಮ ಮನೆಗೆ ಇವ್ರು ಬರ್ ಬರ್ ಬರ್ತಾರೆ ಅನ್ನುವಂತಹದ್ದು, ಯಾರಾದರೂ ಅನಿರೀಕ್ಷಿತವಾಗಿ ಬಂದು ನಿಮ್ಮ ಮನೆಯಲ್ಲಿ ಗುರುವಾರ ಊಟ ಮಾಡಿದ್ರು ಅಂತಂದರೆ ಅದೂ ಸಹ ಒಂದು ಶುಭ ಸೂಚನೆ. ಮುಂದೆ ರಾಯರ ಮಠಕ್ಕೆ ಹೋದಾಗ, ಎಷ್ಟೋ ಜನಕ್ಕೆ ರಾಯರ ಮಠಕ್ಕೆ ಹೋಗಿ ರಾಯರ ಸೇವೆಗಳನ್ನ ಮಾಡುವಾಗ ಹೂಪ್ರಸಾದವನ್ನು ರಾಯರು ಕೊಡ್ತಾರೆ. ರಾಯರ ಮಠದಲ್ಲಿ ನಿಮ್ಮ ಕಣ್ಣಿಗೆ ಕಾಣೋ ಹಾಗೆ ಹೂಪ್ರಸಾದ ಆಯಿತು ಅಂತಂದರೆ ದಯಮಾಡಿ ಮಠದಲ್ಲಿ ಮಾತ್ರ ಬಲಗಡೆ ಎಡಗಡೆ ನೋಡಲಿಕ್ಕೆ ಹೋಗಬೇಡಿ, ಅದೆಲ್ಲ ಏನಿದ್ರೂ ಮನೆಗೆ ಮಾತ್ರ ಸೀಮಿತ.
ಅದು ಬಲಗಡೆನೇ ಪ್ರಸಾದ ಆಗಿರ್ಬೋದು ಅಥವಾ ಎಡಗಡೆನೇ ಪ್ರಸಾದ ಆಗಿರ್ಬೋದು, ಶೀಘ್ರದಲ್ಲಿ ನಿಮ್ಮ ಸಂಕಲ್ಪ ಈಡೇರಿಸ್ತಾರೆ ಅನ್ನುವಂತಹದ್ದು ಒಂದು ಅರ್ಥ ಇರುತ್ತೆ. ಅಥವಾ ನಿಮ್ಮ ಏನೇ ಕಷ್ಟಗಳಿದ್ರೂ ಸಹ ನಾನಿದ್ದೀನಿ ಆ ಕಷ್ಟಕ್ಕೆ ಅನ್ನುವಂತಹ ಒಂದು ಭರವಸೆ ಇರುತ್ತೆ. ಇನ್ನೊಂದು ನಿಮಗೆ ಕಿವಿ ಮಾತನ್ನು ನಾನು ಹೇಳೋದಾದರೆ ರಾಯರ ವಿಚಾರದಲ್ಲಿ, ಈಗ ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ವ್ರತ ಮಾಡ್ತೀರಾ ಅಂದ್ಕೊಳ್ಳಿ, ಏನೋ ಕಾರಣಾಂತರಗಳಿಂದ ನಾವು ವ್ರತ ಮಾಡಿದಾಗ ರಾಯರು ಸಾವಿರಕ್ಕೆ ಸಾವಿರ ಪಾಲು ಅದನ್ನು ದಯಪಾಲಿಸ್ಲಿಕ್ಕೇನೆ ಅವರು ನೋಡ್ತಾರೆ. ಕಾರಣಾಂತರಗಳಿಂದ ನೀವು ಕೇಳಿರುವಂತಹ ಏನು ಬೇಡಿಕೆ ಇರುತ್ತೆ ಅದರಿಂದ ನಿಮಗೆ ಒಳಿತಾಗಲ್ಲ ಅನ್ನುವಂತಹದ್ದಾದರೆ, ಅಥವಾ ಅದನ್ನು ಕೊಡಲಿಕ್ಕೆ ಆಗಲ್ಲ ಅನ್ನೋಂತಹ ಸಂದರ್ಭದಲ್ಲಿ ಅವರು ಕೊಟ್ಟಿರಲ್ಲ. ಆದರೆ ನೀವು ಮಾಡಿದಂತಹ ಪೂಜೆ, ಸೇವೆ, ಒಂದು ನಮಸ್ಕಾರ, ಹಚ್ಚಿರುವಂತಹ ಒಂದು ತುಪ್ಪದ ದೀಪದ ಪುಣ್ಯದ ಫಲವೂ ಸಹ ಎಲ್ಲೂ ಹೋಗಿರಲ್ಲ. ಅಷ್ಟಕ್ಕೇನೆ ರಾಯರ ಮೇಲೆ ನಂಬಿಕೆಯನ್ನು ಬಿಟ್ಟು ಬ ಬಿಟ್ಬಿಡಬಾರ್ದು. ಅಂದರೆ ಅಯ್ಯೋ ರಾಯರೆಲ್ಲಿದ್ದಾರೆ, ನನ್ನ ಕಷ್ಟ ಎಲ್ಲಿ ಕಳೀತು ಅನ್ನುವಂತಹ ಮಾತುಗಳು, ಅಥವಾ ನಾನು ಈ ವ್ರತ ಮಾಡಿದೆ ನನಗೆ ಅದರಿಂದ ಯಾವ ಫಲನೂ ಸಿಗಲಿಲ್ಲ ಅಂತ ಹೇಳಿ ಅಪ್ಪಿ ತಪ್ಪಿನೂ ನಿಮ್ಮ ಬಾಯಲ್ಲಿ ಬಂತು ಅಂತಂದರೆ ಏನೆಲ್ಲ ಕಷ್ಟಪಟ್ಟು ಮಾಡಿರ್ತೀರ ಆ ಪೂಜೆಯ ಫಲ ನಶಿಸಿ ಹೋಯಿತು ಅಂತ ಯಾರ ಹತ್ರನೂ ಹೇಳ್ಕೋಬಾರ್ದು. ನಾನು ಈ ಪೂಜೆ ಮಾಡಿದ್ದೆ, ನನಗೆ ಆ ಫಲ ರಾಯರು ಕೊಡಲಿಲ್ಲ ಅಂತಂದು ಎಲ್ಲೂ ಹೋಗಲ್ಲ. ಅಂದರೆ ನಿಮ್ಮ ಮತ್ತು ರಾಯರ ನಡುವಿನ ಒಂದು ಅನುಬಂಧ ಬಾಂಧವ್ಯ ಏನಿರುತ್ತೆ ಅದು ಕೊಡೋ ತಗೊಳ್ಳೋ ಅಂಥದ್ದಾಗಬಾರ್ದು. ಅಂದರೆ ಏನೋ ಒಂದು ವ್ರತ ಮಾಡಿರ್ತೀವಿ, ಆಗಲಿಲ್ಲ ಅದರ ಸಂಕಲ್ಪ, ಅಷ್ಟಕ್ಕೆ ನಂಬಿಕೆಯನ್ನು ಬಿಟ್ಬಿಟ್ಟು ನೆಗೆಟಿವ್ ಆಗಿ ಮಾತಾಡ್ದಲೆ ಇನ್ನು ರಾಯರಿಗೆ ಗೊತ್ತಿಲ್ಲ ಅನ್ನುವಂಥದ್ದೇನೂ ಇರಲ್ಲ, ಅದೆಲ್ಲವೂ ಸಹ ಪುಣ್ಯ ಸಂಗ್ರಹ ಆಗಿರುತ್ತೆ. ಮುಂದೆ ರಾಯರೂ ಸಹ ಕೆಲವೊಂದು ವಿಚಾರಗಳಲ್ಲಿ ಪರೀಕ್ಷೆ ಮಾಡ್ತಾರೆ. ಅಂದರೆ ಬೇಕಂತಾನೇ ಸಂಕಲ್ಪ ಈಡೇರಿಸ್ದಲೇ ಇರ್ಬೋದು, ಇವ್ರು ಯಾವ ರೀತಿ ನನ್ನನ್ನು ನಂಬಿದ್ದಾರೆ ಅಂತ ಹೇಳಿ ನೋಡೋದಕ್ಕೋಸ್ಕರನೇ. ನೀವು ನೆಗೆಟಿವ್ ಆಗಿ ಮಾತಾಡೋದನ್ನು ಬಿಟ್ಟು, ಏನೋ ಅಪ್ಪ ನಿನ್ನಿಚ್ಛೆ, ನಿನಗಿಂತ ನಾವು ಬಲ್ಲವರಲ್ಲ, ನೀವು ಮುಂದೆ ನನ್ನನ್ನು ಕಾಪಾಡೇ ಕಾಪಾಡ್ತೀರಾ, ನನ್ನ ಕೈ ಬಿಡಲ್ಲ ಅಂತ ಹೇಳಿ ಒಂದು ಮಾತು ಅವ್ರ ಮುಂದೆ ನೀವು ಮಾತಾಡಿ ಸಾಕು. ಮುಂದೆ ನೀವು ನೋಡುವ್ರಂತೆ ನಿಮ್ಮ ಜೀವನದಲ್ಲಿ ಅವರ ಅಭಯ ಹಸ್ತ ಹೇಗಿರುತ್ತೆ ಅನ್ನುವಂತಹದ್ದನ್ನು. ಖಂಡಿತವಾಗಿ ನೀವು ಆಡುವಂತಹ ಒಂದೊಂದು ಮಾತನ್ನೂ ರಾಯರು ಕೇಳಿಸ್ಕೊತಾರೆ, ಕೇಳಿಸ್ಕೊತಾ ಇರ್ತಾರೆ. ನೀವು ಆಡುವಂತಹ ನೆಗೆಟಿವ್ ಮಾತು ಸಹ ಅವ್ರ ಕಿವಿಗೆ ಬಿದ್ದೇ ಬೀಳುತ್ತೆ. ಹಾಗಾಗಿ ನೆಗೆಟಿವ್ ಆಗಿ ಮಾತಾಡ್ದಲೇ ರಾಯರ ಪಾದಕ್ಕೆ ಹಾಕ್ಬಿಡಿ. ನಾನು ಮಾಡುವಂತಹ ಸೇವೆಯನ್ನು ಮಾಡಿದ್ದೀನಿ, ನಿಮ್ಮಿಚ್ಛೆ ಏನಿದೆ ಅದರಂತೆ ನೀವು ನಡೆಸಿ, ಒಟ್ಟಿನಲ್ಲಿ ನನ್ನ ಜೀವನದ ಭಾರ ನಿಮ್ಮದು, ಹಾಲಲ್ಲಾದರೂ ಹಾಕಿ ನೀರಲ್ಲಾದರೂ ಹಾಕಿ ನಿಮ್ಮನ್ನು ನಂಬಿದ್ದೀನಿ. ಇಷ್ಟು ಮಾತನ್ನು ರಾಯರ ಮುಂದೆ ಹೇಳಿ, ವ್ರತ ಇರಲಿ ಇಲ್ಲದೇ ಇರಲಿ, ಪ್ರತಿನಿತ್ಯ ಅವ್ರ ಮುಂದೆ ಎರಡು ದೀಪವನ್ನು ಹಚ್ಚಿ ಅವ್ರಿಗೊಂದು ನಮಸ್ಕಾರ ಮಾಡಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನು ಒಂದು ಇಪ್ಪತ್ತೊಂದು ಬಾರಿ ಪ್ರತಿನಿತ್ಯ ಹೇಳ್ಕೊತ ಬನ್ನಿ. ಒಬ್ಬರಿಗೆ ಕೆಡುಕನ್ನು ಉಂಟು ಮಾಡುವಂತಹ ಆಲೋಚನೆಗಳನ್ನ ಮನಸ್ಸಿನಿಂದ ದೂರ ಇರಿ. ಈ ರೀತಿ ಎಲ್ಲ ನಡ್ಕೊಂಡಾಗ ಆ ವ್ರತ ಮಾಡಿರುವಂತಹ ಪುಣ್ಯದ ಫಲವು ಎಲ್ಲೂ ಹೋಗದಲೆ ಮುಂದೊಂದು ದಿನ ತಲುಪಿ ನಿಮಗೆ ನೀವು ಜೀವನದಲ್ಲಿ, ನನ್ನ ಜೀವನದಲ್ಲಿ ನಾನು ಈ ಮಟ್ಟಕ್ಕೆ ಬೆಳಿತೀನಿ ಅನ್ನುವಂತಹದ್ದನ್ನು ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಅನ್ನುವಂತಹ ಮಟ್ಟಕ್ಕೆ ರಾಯರು ಕರ್ಕೊಂಡೋಗಿ ನಿಮ್ಮನ್ನು ಕೂರಿಸ್ತಾರೆ. ಇದೆಲ್ಲ ನಾವು ಜೀವನದಲ್ಲಿ ಅನುಭವಿಸ್ತಾ ಇರುವಂತಹದ್ದು. ಒಂದೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಅವ್ರು ನಮ್ಮನ್ನು ಹೇಗೆ ಕಾಪಾಡ್ಕೊತಾ ಇದ್ದಾರೆ, ಯಾವ ರೀತಿ ಅಭಿವೃದ್ಧಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಇದೆಲ್ಲ ಹೇಳಿಕೆ ಮಾತುಗಳಲ್ಲ, ಅದ ಅವ್ರ ಪ್ರೀತಿಯನ್ನು ಅನುಭವಿಸಿದಾಗಷ್ಟೇ ಅದು ಗೊತ್ತಾಗುವಂತಹದ್ದು. ಅದು ಯಾವಾಗ ಅಂತಂದರೆ ಪರಿಶುದ್ಧವಾಗಿ ಅವರನ್ನು ನಂಬಿದಾಗ ಕೈ ಹಿಡಿತಾರೆ. ನಂಬಿಕೆ ಇರಬೇಕು, ನಂಬಿ ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ಇನ್ಫಾರ್ಮೇಷನ್ನು ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಂತಹ ಖುಷಿಯಿಂದ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.